ವ್ಯಕ್ತಿಗಳಿಗೂ ನಮಸ್ಕಾರ. ಸೊ ಎಸ್, ಇವತ್ತು ನಮ್ಮ ಮೂವಿ ರಾಶಿ ಟೈಟಲ್ ಲಾಂಚ್, ಎಲ್ಲರೂ ಬಂದಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ನಿಮ್ಮೆಲ್ಲರ ಜೊತೆ ನನ್ನ ಅಭಿಪ್ರಾಯನ ಹಂಚ್ಕೊಳ್ಳೋದು ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. Then ನಮ್ಮ Akhilesh sir, thank you so much for this amazing project and ಇಂಥ ಒಂದು ಅಕ ಅವಕಾಶ ನಂಗೆ ಕೊಟ್ಟಿದ್ದಕ್ಕೆ. And Vijay sir, thank you so much. And Siddaraju sir ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಎಷ್ಟು ಒಳ್ಳೆ ಇನ್ಫಾರ್ಮ್ ಆರ್ಟಿಸ್ಟ್ಗಳಿಗೆ ಅಥವಾ ಮುಂದೆ ಬರೋ ಆರ್ಟಿಸ್ಟ್ಗಳಿಗೆ. ಸೊ ಓದೋ ಜ್ಞಾನ ಇಲ್ಲ ಅಂದರೆ, ನಾಲೆಜ್ ಆಗಿರಲಿ, ಸಾಹಿತ್ಯ ಜ್ಞಾನ ಇಲ್ಲದೆ ಇದ್ರೆ ಮಾತಾಡೋದಕ್ಕಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. Thank you so much sir ಇಂಥ ಒಂದು ವಿಚಾರನ ಹೇಳಿದ್ದಕ್ಕೆ. And yes, Shashikumar sir, thank you so much for coming. ಚಿಕ್ಕೋರಿಂದ ನಿಮ್ಮ ಮೂವಿನ ನೋಡ್ಕೊಂಡು ಬಂದಿದ್ದೆ. ಸೊ ಇವತ್ತು ನಿಮ್ಮ ಮಗನ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಇವತ್ತು ಈ ಇವೆಂಟಿಗೆ ಬಂದು ಒಂದು ಗ್ರೇಟ್ ಗಿಫ್ಟ್ ಅಂತಲೇ ಹೇಳ್ಬೋದು ನೀವು ಬಂದಿರೋದು. Thank you so much. And yes, Aditya ಅವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಫೀಲ್ಸ್ ಲೈಕ್ ಮೂವಿ ಇವೆಂಟ್ ಅನಿಸ್ತಾ ಇಲ್ಲ, ಒಂಥರ ಆದಿತ್ಯನ ಬರ್ಡೇ ಸೆಲೆಬ್ರೇಷನ್ ಅಂತ ಅನಿಸ್ತಾ ಇದೆ. And Aditya, wish you happy birthday. Thank you for being an amazing co actor. I hope you'll be a amazing actor. And yes, Dhruvan ಫಿಲ್ಮ್ಸ್ಗೆ no thank you. S, ಇಷ್ಟೇ ಹೇಳಕ್ ಸಾಧ್ಯ ಇವಾಗ. ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ಬಂದು ಇದೇ ತರ ಏನು ಪ್ರೋತ್ಸಾಹ ತೋರಿಸ್ತಾ ಇದ್ದೀರಾ, ಸಿನಿಮಾ ಮುಗಿದ್ಮೇಲೂ ಬಂದು ಪ್ರೋತ್ಸಾಹ ತೋರಿಸ್ಬೇಕು, ನಮ್ಮಂತ ಕಲಾವಿದರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Thank you Sameeksha ಅವರೇ. ಹಾಗೆ ನಮ್ಮ ಚಿತ್ರದ ಡಿಒ.